ಪರಿಶುದ್ಧವಾದ ಜೇನು ಅಂತ ನಾವು ಇಲ್ಲಿ ಹುಡುಕ್ತಾ ಇರ್ತೇವೆ.
ಹೌದು.
ಪೇಟೆಯಲ್ಲಿ ಹೋಗ್ತೇವೆ, ಅದು ಎಲ್ಲರೂ ಬ್ರ್ಯಾಂಡ್ ಹಾಕಿ ಬರ್ತಾರೆ, ನಮ್ದು ಪರಿಶುದ್ಧವಾದ ಜೇನು ಅಂತ.
ಹೌದು.
ಅದು ಎಷ್ಟು ಪರಿಶುದ್ಧವಾಗಿ ಏನಿದೆ ನಮಗೆ ಗೊತ್ತಿಲ್ಲ. ನಾವು ಅಲ್ಲಿ ಹಲಸಿನ ಗಿಡ ಅಂತ ಹೇಳ್ಬೋದು, ಮರ ಅಂತ ಹೇಳೋದಕ್ಕಿಂತ.
ಹೌದು.
2 ವರ್ಷ ಆಗ್ತದೆ ಅಷ್ಟೇ.
ಹಾ.
ಈಗ ಈ ವರ್ಷ ಅದರಲ್ಲಿ ನಾವು ಒಂದು 10-15 ಫಲ ಸಿಕ್ಕಿದೆ ನಮಗೆ. ಈಗ ಸ್ವಲ್ಪ ಬೇಸಿಗೆ ಬಿಸಿಲಿಗೆ ಬಂದಾಗ ಸ್ವಲ್ಪ ಅದು ಅದರ ಸ್ವಲ್ಪ ಕರೆಕ್ಟಾಗಿ ಕಾಣ್ತದೆ ಅಷ್ಟೇ.
ಹಾ. ಅಲ್ಲ, ಸಣ್ಣ ಸಣ್ಣದು. ನೋಡಿ ಸ್ನೇಹಿತರೆ, ಇಲ್ಲಿ ಕೂಡ ತೊಂಡೆಕಾಯಿಯನ್ನು ಕೂಡ ಹಾಕಿದ್ದಾರೆ ಮತ್ತು ಅದಕ್ಕೆ ಇದೇ ಕಂಬವನ್ನು ಉಪಯೋಗ ಮಾಡಿದ್ದಾರೆ.
ಈ ಟೈರನ್ನು ವೇಸ್ಟ್ ಮಾಡೋದು ಯಾಕೆ ಅಂದ್ರೆ ಅದರ ಸೈಡ್ ಎಲ್ಲ ಕಟ್ ಮಾಡಿದೆ.
ಹಾ.
ಕಟ್ ಮಾಡುವಾಗ ಅಲ್ಲಿ ಸ್ವಲ್ಪ ಜಾಗ ಜಾಸ್ತಿ ಆಗ್ತದೆ.
ನಮಸ್ಕಾರ ಎಲ್ರಿಗೂ ಕೂಡ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಪುತ್ತೂರು ನಗರದಲ್ಲಿದ್ದೇನೆ. ಕಳೆದ ಒಂದು 2-3 ವಿಡಿಯೋಗಳನ್ನು ನೋಡ್ತಿದ್ದೀರಿ, ನಮ್ಮ ಮನೆಯ ಕೈತೋಟದ ಬಗ್ಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಇವತ್ತೊಂದು ವಿಶೇಷವಾಗಿ ಇವರು ಕೇರಳ ಭಾಗದವರು, ಪೆರ್ಲಾ ಕಡೆಯಿಂದ ಬಂದು ಇಲ್ಲಿ ಜಾಗ ತಗೊಂಡು ಇಲ್ಲಿ ಮನೆ ಮಾಡಿದ್ದಾರೆ. ಅವರು ತೋಟ ಇರುವಂಥದ್ದು ಪೆರ್ಲಾದಲ್ಲಿ, ಆದರೆ ಮನೆ ಪಕ್ಕದಲ್ಲಿರುವಂಥ ಕಡಿಮೆ ಜಾಗದಲ್ಲಿ ವಾಣಿಜ್ಯ ಬೆಳೆಗಳನ್ನು ಮತ್ತು ತರಕಾರಿ ಬೆಳೆಗಳನ್ನು, ಹೂಗಳನ್ನು ಎಲ್ಲವನ್ನು ವೆರೈಟಿಯನ್ನು ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ. ಅದನ್ನು ನಿಮಗೆ ಒಂದು ಅವ್ರದ್ದು ಬೇರೆ ಬೇರೆ ಟೆಕ್ನಿಕ್ಗಳನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡುವ ಅಂತೇಳಿ ನಾನು ಬಂದಿರುವಂಥದ್ದು. ಬನ್ನಿ, ಈ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ರಮೇಶ್ ನಮಸ್ತೆ, ಹೇಗಿದ್ದೀರಿ?
ಹಾ ನಮಸ್ತೆ ಎಲ್ರಿಗೂ ನಮಸ್ತೆ. ಹಾ ಪರವಾಗಿಲ್ಲ, ಚೆನ್ನಾಗಿದೆ.
ಒಂದು ಕಡಿಮೆ ಜಾಗದಲ್ಲಿ ಬೇರೆ ಬೇರೆ ಮಾಡಿದ್ದೀರಿ, ಹಿಂದ್ಗಡೆ ಪೋಲ್ಸ್ಗಳೆಲ್ಲ ಕಾಣ್ತಾ ಇದೆ.
ಹೌದು,
ಇದು ಯಾವ ಸಿಸ್ಟಮ್ನ ಮುಖಾಂತರ ಈ ಪೆಪ್ಪರ್ನ ಬೆಳೆಸ್ಲಿಕ್ಕೆ ಅಂತೇಳಿ?
ಇದು ಪೆಪ್ಪರಿಂದು ಕಾಂಕ್ರೀಟ್ ಕಂಬದಲ್ಲಿ.
ಹಾ.
ಮತ್ತೆ ಕೆಲವರು ಇದು ಮಾಡ್ತಾರೆ, ಅದು PVC ಕಂಬದಲ್ಲೂ ಮಾಡ್ತಾರೆ.
ಹಾ.
PVC ಕಂಬ ಆದರೆ ನಮಗೆ ಕೆಲವು ಹೆಚ್ಚು ವರ್ಷ ಬಾಳಿಕೆ ಇಲ್ಲ ಇದಕ್ಕೆ.
ಹಾ.
ಸ್ವಲ್ಪ ಒಂದು 5-6 ವರ್ಷದಲ್ಲಿ ಸ್ವಲ್ಪ ಈ ಪ್ಲಾಸ್ಟಿಕ್ ಬಿಸಿಲಿಗೆ ಸ್ವಲ್ಪ ಅದು ಪ್ಲಾಸ್ಟಿಕ್ ಅಲ್ಲ ಹೇಗೆ ಅದು ಸ್ವಲ್ಪ ವ್ಯತ್ಯಾಸ ಬರ್ತದೆ ಅದರಲ್ಲಿ.
ಹೌದು.
ಮತ್ತೆ ವಸ್ತು ನಾವು ಚೇಂಜ್ ಮಾಡಬೇಕಾಗ್ತದೆ.
ಹಾ.
ಕಾಂಕ್ರೀಟ್ ಕಂಬ ಆದರೆ ನಮ್ಗೆ ಒಮ್ಮೆ ಅದಕ್ಕೆ ಹೂಡಿಕೆ ಮಾಡಿದರೆ ಅದು ಪರ್ಮನೆಂಟ್, ಎಷ್ಟು ವರ್ಷಕ್ಕೆ ಏನೂ ತೊಂದರೆ ಆಗುದಿಲ್ಲ. ಮತ್ತೆ ಒಂದು ಸಮಯ ನಮಗೆ ಅದು ಯಾವುದು ಉಪಯೋಗ, ಯಾವ್ದಾದ್ರು ಒಂದಕ್ಕೂ ಉಪಯೋಗ ಆಗ್ತದೆ ಅದು.
ಪರ್ಮನೆಂಟ್ ಆಗಿರುತ್ತೆ ಅಲ್ಲ?
ಇದರಲ್ಲಿ ಒಂದು ಈಗ 20 ಕಂಬ ನಾವು ಫಸ್ಟ್ ಹಾಕಿದ್ದೇವೆ, ಜಾಸ್ತಿ ಹಾಕ್ಬೇಕಂತ ಉಂಟು. ಇದನ್ನು ಫಸ್ಟ್ ಪ್ರಾಯೋಗಿಕವಾಗಿ ನೋಡುವ ಅಂತ.
ಎಲ್ಲಾದ್ರೂ ಬೇರೆ ಕಡೆ ನೋಡಿ ಮಾಡ್ತಿದ್ರ?
ಅದೇ ನಮ್ಮ ಕೇರಳದಲ್ಲಿ ತುಂಬಾ ಮಾಡ್ತಾ ಇರೋದು.
ಹೌದಾ? ಯಾವ ವೆರೈಟಿ ಇದು ಪೆಪ್ಪರ್ ಹಾಕಿರೋದು ನೀವು?
ಇದನ್ನೀಗ ಪನ್ನೀರ್ 1 ಅಂತ, ಇನ್ನು ನಮಗೆ ಬೇರೆ ಸಿಗ್ಲಿಲ್ಲ.
ಹಾ.
ಆದ್ರೆ ನನಗೆ ಅಂದ್ರೆ ಸ್ವಲ್ಪ ಲೇಟ್ ಆಯ್ತು ಇದು ಹಾಕುವಾಗ. ನಾವು ಸಾಧಾರಣ ನವೆಂಬರ್ ಎಲ್ಲ ಆಯ್ತು, ನಮಗೆ ಕಂಬ ಸಿಗ್ಲಿಲ್ಲ.
ಹಾ.
ಮತ್ತೆ ಅದನ್ನು ನೆಟ್ಟು ಇದು ಮಾಡುವಾಗ ನಮಗೆ ಅದು ಸರಿಯಾದ ಇದು ವೆರೈಟಿ ಸಿಗ್ಲಿಲ್ಲ. ಹಾಗೆ ಮತ್ತೆ ಇದ್ದದನ್ನು ಹಾಕಿದ್ದೇನೆ ಅಷ್ಟೇ.
ಹಾ. ಹಾ.
ಅದು ಎಲ್ಲ ಬದುಕಲಿಲ್ಲ.
ಹಾ.
ಇನ್ನು ಮಳೆಗಾಲ ಜೂನಿಗಾಗಿ ಅದು ಫುಲ್ ನಡ್ಬೇಕು ಅಂತ ಉಂಟು.
ನೋಡಿ ಸ್ನೇಹಿತರೆ, ಇಲ್ಲಿ ಹೀರೆಯನ್ನು ಹಾಕಿದ್ದಾರೆ. ಇದಕ್ಕೆ ಬಿಟ್ಟದಲ್ಲ ಇದನ್ನು?
ಹೌದು, ಅದರಿಂದ ಅದಕ್ಕೆ ಒಂದು ತೂತಿ ಇರ್ತದೆ ಮಧ್ಯ ಮಧ್ಯದಲ್ಲಿ.
ಹಾ.
ಅದಕ್ಕೆ ಈ ಸರಿಗೆ ಕಟ್ಟಿ ಚಪ್ಪರದಾಗೆ ಮಾಡ್ಲಿಕ್ಕೆ ಆಗ್ತದೆ.
ಹಾ. ಅದರಲ್ಲೇ ಚಪ್ಪರ, ಆ ಮೇಲ್ಗಡೆ ಹಗ್ಗದಲ್ಲಿ
ಚಪ್ಪರ ಮೇಲ್ಗಡೆ. ಅದಕ್ಕೆ ಅಂದ್ರೆ ನಮ್ಮ ಮನೆಯಲ್ಲಿ ಅಡಿಕೆ ತೆಗೆ ತರುವಾಗ ಅದಕ್ಕೆ ಬೇರೆ ಸಹ ಮಾಡ್ಲಿಕ್ಕೆ ಆಗ್ತದೆ, ಹಗ್ಗದಿಂದ ಸಹ ಮಾಡ್ಬೋದು.
ಅಡಿಕೆಯ ಸಲಾಕ್ಯ. ಹಾ.
ನಾನು ಇತ್ತಲ್ಲಿ ಹಾಗೆ ಇದೆಲ್ಲ.
ಎಷ್ಟು ಹೀರೆಕಾಯಿ ಆಗಿದೆ? ಇದು ಬೀಜಕ್ಕಿಟ್ಟದ?
ಹೌದು, ಬೀಜಕ್ಕೆ ಇಟ್ಟದ್ದು.
ನೋಡಿ ಸ್ನೇಹಿತರೆ, ಇಲ್ಲಿ ಕೂಡ ತೊಂಡೆಕಾಯಿಯನ್ನು ಕೂಡ ಹಾಕಿದ್ದಾರೆ ಮತ್ತು ಅದಕ್ಕೆ ಇದೇ ಕಂಬವನ್ನು ಉಪಯೋಗ ಮಾಡಿದ್ದಾರೆ. ಒಂದೇ ಕಂಬದಲ್ಲಿ 2-3 ರೀತಿಯ ಲಾಭಗಳನ್ನು ಮಾಡಿಕೊಂಡಿರುವಂಥದ್ದು ನಾವಿಲ್ಲಿ ಕಾಣಬಹುದು. ಮನೆಗೆ ಬೇಕಾದಷ್ಟು ಆಗ್ತದೆ ತೊಂಡೆಕಾಯಿ.
ಧಾರಾಳ ಆಗ್ತದೆ, ಧಾರಾಳ ಹೆಚ್ಚಿನ ನೆರೆಕೆರೆ ಕೊಡ್ತೇವೆ.
ಏನು ಮಾರಾಟ ಮಾಡ್ತೀರಾ?
ಇಲ್ಲ, ಮಾರಾಟ ಇಲ್ಲ, ಜಾಸ್ತಿ ಇದ್ದು ನಮ್ಮ ನೆರೆಕೆರೆಯವರಿಗೆ ಸ್ನೇಹಿತರಿಗೆಲ್ಲ ಕೊಡ್ತೇವೆ.
ಹಾ ಹಾ
ಇದು ಮೂಲಂಗಿ.
ಹಾ
ಈ ಮೂಲಂಗಿ ನೋಡಿ, ಇಲ್ಲಿ ಕೆಲವು ಮೂಲಂಗಿ ನಮಗೆ ಸ್ವಲ್ಪ ಎತ್ತರ ಜಾಗ ಇದ್ರೆ ಒಳ್ಳೇದು.
ಹಾ
ಆದ್ರೆ ಇಲ್ಲಿ ನಾವು ವೇಸ್ಟ್ ಟೈರ್ ಇತ್ತಲ್ಲಿ, ಈ ಟೈರನ್ನು ವೇಸ್ಟ್ ಮಾಡೋದು ಯಾಕೆ ಅಂದ್ರೆ ಅದರ ಸೈಡ್ ಎಲ್ಲ ಕಟ್ ಮಾಡಿದೆ.
ಹಾ ಹಾ
ಕಟ್ ಮಾಡುವಾಗ ಅಲ್ಲಿ ಸ್ವಲ್ಪ ಜಾಗ ಜಾಸ್ತಿ ಆಗ್ತದೆ.
ಹಾ
ಹಾಕೋದಲ್ಲಿ ಒಂದು 4, 5, 6 ಮೂಲಂಗಿ ನೀಡುವಷ್ಟು ಜಾಗ ಆಯ್ತು ಅಲ್ಲಿ.
ಹಾ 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 ಹಾ
ಮತ್ತೆ ಅಲ್ಲಿ ಖಾಲಿ ತೊಟ್ಟೆ ಇತ್ತು, ವೇಸ್ಟ್ ಆಗಿ ನಮ್ದು ಒಂದು ಸಸಿ ಬೇರೆ ಇತ್ತು, ಅದು ಖಾಲಿ ಮಾಡಿ ಅದರಲ್ಲಿ ಒಂದು 4 ನೆಟ್ಟಿದ್ದೇನೆ.
ಆಗಿದೆ ಅಲ್ಲ?
ಹಾಗೆ ಅದು ಚೆನ್ನಾಗಿ ಬರ್ತದೆ ಅದು.
ಹಾ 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 ಹಾ
ಅದಕ್ಕಿಂತ ಜಾಗ ತುಂಬಾ ಮಣ್ಣಿನ ಅವಶ್ಯಕತೆ ಇಲ್ಲ, ಅದಕ್ಕೆ ಎಷ್ಟು ಬೇಕು ಅಷ್ಟು ಇರ್ತದೆ ಅಲ್ಲಿ. ಇದು ಬಸಳೆ ಉಂಟು.
ಹಾ
ಬಸಳೆಗೆ ಅಂತ ಅದು ನಾವು ಚಪ್ಪರ ಜಾಸ್ತಿ ಹಾಕ್ತದೆ, ಆದ್ರೆ ನಾವು ಯಾಕೆಂದ್ರೆ ಇಲ್ಲಿ ನಾವು ಜಾಸ್ತಿ ಉದ್ದದಲ್ಲಿ ನೆಟ್ಟದ್ದು, ಅದು ಚೆನ್ನಾಗಿ ಬಂತು.
ಹಾ ಹಾ ಅಲ್ಲ.
ಮತ್ತೆ ಇಲ್ಲಿ ಹತ್ರ ದಿಬ್ಬ ಇತ್ತು ಮಣ್ಣಿನದು, ಅದಕ್ಕೆ ಸ್ವಲ್ಪ ಮಡಲ್ ಹಾಕಿ ಮಾಡಿ ಚೆನ್ನಾಗಿ ಬಂದಿದೆ.
ಹಾ ಹಾ ಹಾ
ಈಗ ನಾವು ನೆಟ್ಟ ಇದು ಅಲ್ಲಿ ಪರ್ಮನೆಂಟ್ ನೆಡುವ ಜಾಗಕ್ಕಿಂತ ಇಲ್ಲಿ ಒಳ್ಳೆದು ಬಂದಿದೆ.
ಹಾ
ಬಹುಶಃ ಇದು ಇಲ್ಲಿ ಕೈ ಬೇವಿನ ಗಿಡ ಇದೆ, ಅದರ ಒಂದು ಪ್ರಭಾವ ಇರ್ಲಿಯೂ ಸಾಕು ಅದು.
ಹಾ ಅಲ್ಲ, ಕೈಬೇವಿನ ಗಿಡವನ್ನು ಇಟ್ಟಿದ್ದೀರಲ್ಲ?
ಹೌದು, ಇದು ನಾವು ಯಾಕೆ ಯಾವಾಗಂದ್ರೆ ಶಾಲೆ ಇದು ಪರಿಸರ ದಿನದ ಹೊತ್ತು ಹುಡುಗನಿಗೆ ಒಂದು ಸಣ್ಣ ಒಂದು ಗಿಡ ಸಿಕ್ಕಿತ್ತು. ಗಿಡ ಅಂದ್ರೆ ಅದು ಬದುಕುದೋ ಇಲ್ಲೋ ಅದು ಗ್ಯಾರಂಟಿ ಇಲ್ಲ ಇದು.
ಹಾ
ಅದು ಚೆನ್ನಾಗಿ ನಾವು ಅದಕ್ಕೆ ಇದೆಲ್ಲ ಶುಶ್ರೂಷೆಯಿಂದ ಹೇಳ್ತಾರಲ್ಲ, ಚೆನ್ನಾಗಿ ಮಾಡಿದ್ರೆ ಸಾಕಿ.
ಹಾ
ಈಗ ಈಗ ಈ ಸ್ಥಿತಿಗೆ ಬಂದಿದೆ. ಫಸ್ಟ್ 2 ವರ್ಷ ಆದಷ್ಟೇ ಅದಕ್ಕೆ.
ಅಲ್ಲ, ಒಳ್ಳೆಯದೇ. ಇದರ ಸೊಪ್ಪೆಲ್ಲ ಒಳ್ಳೆ ಗೊಬ್ಬರ ಆಗ್ಬೋದು
ಗೊಬ್ಬರವಲ್ಲ, ಮತ್ತೆ ಇದು ನಮ್ಮ ಒಂದು ಮನೆಯಲ್ಲಿ ಇದ್ರೆ ಈ ಪರಿಸರಕ್ಕೆ ಅದು ಒಳ್ಳೇದು, ಎಲ್ರಿಗೂ ಒಳ್ಳೇದು.
ಅಲ್ವಾ?
ಅದರ ಗಾಳಿ ಯಾವುದು ಸಹ ಈ ಪರಿಸರವನ್ನು ಶುದ್ಧ ಮಾಡ್ತದೆ.
ಹೌದು, ಶುದ್ಧ ಮಾಡ್ತದೆ.
ಇಂಥ ಅದು ನಮ್ಮ ಹಿರಿಯರಂತ ಈ ಕಾಯಿ ಬೇವು ಈ ಮುತ್ತದೆಲ್ಲ ಗಿಡಗಳನ್ನು ಬೆಳೆಸಲಿಕ್ಕೆ ಕಾರಣವೇ ಅದು ಮೊದಲಿನವರು.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಅದಕ್ಕೊಂದು ಹಿನ್ನ ಇರ್ತದೆ, ನಾವು ಅದನ್ನು ಬೆಳೆಸಿ ಉಳಿಸಬೇಕು.
ಹೌದು ಹೌದು ಅಲ್ಲ.
ಇಂಥದ್ದು ಗಿಡ ಎಲ್ಲಿ ಸಿಗುವುದಿಲ್ಲ ಈಗ. ಮತ್ತೆ ಅದಕ್ಕೆ ಸ್ವಲ್ಪ ಕೆಲವು ಕಡೆ ಅದನ್ನು ಹಾಗೆ ಬಿಟ್ಟರೆ ಬೇಗ ಅದಕ್ಕೆ ಆಯುಷ್ಯ ಕಡಿಮೆ ಇರ್ತದೆ. ಈಗ ನೋಡಿ, ಇಲ್ಲಿ ಬದನೆ ನೆಡಿತೇವೆ ನಾವು.
ಹಾ ಹಾ
ಬದನೆ ಇದು ಗುಳ್ಳ ಬದನೆ. ಬಹುಶಃ ನೀವು ಕೊಟ್ಟ ಸಸಿಯಿಂದಲೇ ಆದದ್ದು ಉತ್ತಮ.
ಹೌದಾ? ಹಾ ಹೌದು ಹೌದು ಹೌದು.
ನೀವು ಬರುವ ಉತ್ತಮ ಸಸಿ ಕೊಟ್ಟಿದ್ದಾರೆ ನಮಗೆ. ಅದರ ಗಿಡವೇ ಅದು.
ಹಾ
ಆದ್ರೆ ನೋಡಿ, ಒಂದು 2 3 ಕೊಯ್ಲು ಆಗಿದೆ.
ಹಾ ಹೌದು ಹೌದು.
ಅದು ಉತ್ತಮ ನೀವು ಬರುವಾಗ ಒಮ್ಮೆ ಇತ್ತು, ಇದು ಒಂದು ದೊಡ್ಡದಾಗಿತ್ತು. ಈಗ ಎರಡನೇ ಕೊಯ್ಲು ಅದೀಗ ವಾಪಸ್ ಬರ್ತಾ ಇದೆ.
ಹಾ ಇದೇನು ಅಲ್ಲ, ಇದರಲ್ಲಿ ಕೂಡ ಒಂದು ದಪ್ಪದಿದೆ, ಇದು ಸಪ್ಪರ ಸಣ್ಣ ಸಣ್ಣದಾಗ್ತದೆ ಅಲ್ಲ?
ಇದೊಮ್ಮೆ ಆಗಿತ್ತು ಇದರಲ್ಲಿ. ಈಗ ಅದು ಸ್ವಲ್ಪ ಸ್ವಲ್ಪ ಒಂದು ಒಂದು ಒಂದೂವರೆ ಗೆಣ್ಣಷ್ಟು ದೊಡ್ಡದಾಗ್ತದೆ. ಇದು ಒಂದು ಗಿಡ ಉಳಿದಿದೆ, 2-3 ಗಿಡ ಇತ್ತು, ಅದು ತನ್ನಷ್ಟು ಯಾವ್ದೋ ರೋಗ ಬಂತು ತನ್ನಷ್ಟಕ್ಕೆ ಹೋಯ್ತು. ಇದು ಒಂದು ಉಳಿದಿದೆ.
ಹಾ
ಈಗ ಒಂದೆಲಗ ಪ್ರತಿಯೊಬ್ಬರ ಮನೆಯಲ್ಲಿ ಅತ್ಯಂತ ಇರಲೇಬೇಕಾದ ಒಂದು ಸಸ್ಯ ಅದು.
ಹೌದು.
ಆದ್ರೆ ಅದು ಅದರ ಉಪಯೋಗ ಎಷ್ಟೇ ಅಂದ್ರೆ ಮಕ್ಕಳ ಬುದ್ಧಿಶಕ್ತಿಗೆ ಅದರಷ್ಟು ಸಣ್ಣ, ಮೊದಲೇ ಹೇಳಿದ್ರು ನಾವು ಸಣ್ಣದಿರುವಾಗ 42 ದಿವಸ ಸಣ್ಣ ಮಕ್ಕಳಿಗೆ ಕೊಡಬೇಕು.
ಹ್ಮ್ ಹ್ಮ್
ಅದೇ ನೆನಪಿನ ಶಕ್ತಿ, ತಲೆಗೆ ಸಂಬಂಧ, ಹೃದಯಕ್ಕೆ ಮತ್ತು ಇದು ಮೆದುಳಿಗೆ ಸಂಬಂಧ ಯಾವುದೇ ಕಾಯಿಲೆಗಳಿಗೆ ಒಂದು ರಾಮಬಾಣಾಗಿ ಕೆಲಸ ಮಾಡ್ತಾರೆ ಅದು.
ಈಗ ಜನರು ಹೇಳ್ತಾರಲ್ಲ ಬೂಸ್ಟ್ ಇದೆ ಮತ್ತೆ ಇದೆ ಯಾಕೆ ಅಂತೇಳಿ.
ಅದು ಬೂಸ್ಟ್ ಅದು ಕಂಪನಿಗಳು ಬರ್ತವೆ. ಅದು ಇದರಿಂದ ನಾವು ಈಗ ನಾನು ನಿಮಗೆ ಮಾಡಿ ಕೊಡ್ತೇನೆ, ಒಂದು ಜ್ಯೂಸ್ ಮಾಡಿ ಕೊಡ್ತೇನೆ, ಅದನ್ನು ನೀವು ಕುಡಿಯಿರಿ.
ಹಾ ಹಾ ಹಾ
ಮಕ್ಕಳು ಸಮೇತ ಇಷ್ಟಪಡ್ತಾರೆ, ಎಲ್ಲರೂ ಇಷ್ಟಪಡ್ತಾರೆ.
ಹೌದಾ? ಏನ್ ಸಕ್ಕರೆ ಎಲ್ಲ ಹಾಕ್ತೀರ ಅದಕ್ಕೆ?
ನೋಡಿ, ಸಕ್ಕರೆ ಇಲ್ಲ, ಪ್ಯೂರ್ ಬೆಲ್ಲ, ಬೆಲ್ಲ ಹಾಕಿ ಅದನ್ನ ಈ ಕಲರ್ ಹಾಕಿ ಬೆಲ್ಲ ಅಲ್ಲ, ಪೂರ್ತಿ ನಮ್ಮ ಸಾವಯವ ಗೊಬ್ಬರ ಇದರಲ್ಲಿ ಮಾಡುವಂಥದ್ದು ಬೆಲ್ಲ.
ಹಾ ಹೋ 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 ಹಾ, ಸಾವಯವ ಬೆಲ್ಲ, ಬೆಲ್ಲ ಬೆಲ್ಲ. ಓಹೋ ಹೋ.
ಅದರ ರುಚಿ ನೋಡಿ, ಅದು ನಿಮಗೆ ಹಾರ್ಲಿಕ್ಸ್ ಒಳ್ಳೇದ, ಬೋರ್ನ್ವಿಟ ಒಳ್ಳೇದ, ಇದು ಒಳ್ಳೇದ.
ಹಾ ಹಾ ಹಾ,
ಅದು ನಮಗೆ ನಾವು ಡೈರೆಕ್ಟ್ ಮಾಡಿಕೊಳ್ಳುವಂಥದ್ದು.
ಹೌದು,
ಬೋರ್ನ್ವಿಟ ಹಾರ್ಲಿಕ್ಸ್ ನೀವು ಎಲ್ಲಿಂದ ನಮಗೆ ಏನ್ ಮಾಡ್ತಾರೆ ನಮಗೆ ಯಾವ್ದು ಸೇರಿಸ್ತಾರೆ, ಯಾವ ರುಚಿಗೆ ಏನು ಹಾಕ್ತಾರೆ ನಮಗೆ ಗೊತ್ತಾಗೋದಿಲ್ಲ.
ಕರೆಕ್ಟ್.
ಆದ್ರೆ ಇದು ನಾವು ನಮ್ಮ ಕೈಯಿಂದ ನಾವು ನಿಮಗೆ ಸಹ ಮಾಡ್ಬೋದು, ನಮಗೆ ಸಹ ಮಾಡ್ಬೋದು.
ಹೌದೌದೌದು, ನನಗೆ ಗೊತ್ತಿರ್ಲಿಲ್ಲ ಜ್ಯೂಸ್ ಮಾಡ್ಲಿಕ್ಕೆ ಆಗ್ತದೆ ಗೊತ್ತಿರ್ಲಿಲ್ಲ ಅಲ್ಲ.
ಸ್ವಲ್ಪ ಪ್ರಯತ್ನ ಬೇಕಷ್ಟೇ. ಅದು ಮಾಡಿ ಮಾಡಿ ಕೊಡ್ತೇನೆ ನಿಮಗೆ, ಅದು ಕುಡ್ದು ನೋಡಿ. ಮರ ಅಂದ್ರೆ ನಮಗೆ ಅಲ್ಲಿ ಸ್ವಲ್ಪ ಮಣ್ಣಿನ ಸ್ವಲ್ಪ ಎತ್ತರ ಜಾಗ ಬೇಕು, ದಿಬ್ಬ ಮಾಡಬೇಕು ಅಂತ. ಮತ್ತೆ ವೇಸ್ಟ್ ಕಲ್ಲಿತ್ತು ಅಲ್ಲಿ ನಮ್ದು, ಹಾಗೆ ಮಣ್ಣು ಇದು ಇಲ್ಲ ಇಲ್ಲ ದೂರ ಹೋಗ್ತದೆ ಅಲ್ವಾ, ಮಣ್ಣು ಕರಗಿ ನೀರು ಬಿಡುವಾಗ ದೂರ ಹೋಗ್ತದೆ ಹೊರಗೆ.
ಹಾ ಹಾ ಹ್ಮ್ ಹಾ ಹಾ
ಅದಕ್ಕೆ ಈ ದಿಬ್ಬ ಮಾಡಿ ಒಂದೆಳಗವನ್ನು ಹಾಕಿದ್ರೆ ಚೆನ್ನಾಗಿ ಬರ್ತದೆ ಅದು.
ಹಾ, ಚೆನ್ನಾಗಿ ಬರ್ತಲ್ಲ.
ಮತ್ತೆ ಬಿಸಿಲು ಬೇಕು, ಬಿಸಿಲು ಮತ್ತೆ ನೀರು ಬೇಕು ಅದಕ್ಕೆ.
ಹಾ, ಇಲ್ಲಿ ಕೂಡ ಆಗಿದೆ.
ಅಲ್ಲಿ ಮೂಲಂಗಿ ಹಾಕಿದ್ದೇನೆ, ಅದರಲ್ಲಿ
ಒಳ್ಳೆ ಮೂಲಂಗಿ ಆಗಿದೆ ನೋಡಿ ಸ್ನೇಹಿತರೆ. ಇದ್ರೊಟ್ಟಿಗೆ ಇಲ್ಲಿ ಸೊರೆ ಹಾಕಿದಿರಲ್ಲ, ಸೊರೆ ಆಗಿದೆ ಇದರಲ್ಲಿ.
ಸೊರೆ ಹಾಕಿದ್ದೇನೆ. ಸೊರೆಗೆ ಹಾಕಿದೆ.
ಇದು ನೀವು ಕಾಂಬಿನೇಷನ್ ಬರ್ತದೆ, ಯಾಕಂದ್ರೆ ಇದಕ್ಕೆ ಒಂದು ಹೆಣ್ಣು ಗಂಡು ಅಂತ ಹೇಳಿದಲ್ಲ.
ಅದೇ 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 ಒಮ್ಮೊಮ್ಮೆ ಸಿಗುದಿಲ್ಲ.
ಹಾ
ಈಗ ಮೊನ್ನೆ ಒಂದು ನಿನ್ನೆ ಸಿಕ್ಕಿತ್ತು, ಅದಕ್ಕೆ ಪರೋಕ್ಷ ಮಾಡಿರ್ತೀನಿ.
ಹಾ, ಬರಗ ಮಾಡಿದಿರಿ.
ಅದು ಎಷ್ಟು ಉಳಿತ ನೋಡ್ಬೇಕಷ್ಟೇ. ನೋಡಿ, ಇದೊಂದು ಅದೇ ಆಗ ತೋರಿಸೋ ಬಾಧನೆ ಮತ್ತೊಂದು ಸ್ವಲ್ಪ ನೇರಳೆ ಕರಣದ್ದು.
ಹಾ
ಇದು ಸಹ ಹಾಗೆ ತುಂಬಾ ಹಿಡಿತದೆ.
ಹಾ,
ಈಗ ಸ್ವಲ್ಪ ಬೇಸಿಗೆ ಬಿಸಿಲಿಗೆ ಬಂದ ಕಾರಣ ಸ್ವಲ್ಪ ಅದು ಸ್ವಲ್ಪ ಕರಟಿದಾಗೆ ಕಾಣ್ತದೆ ಅಷ್ಟೇ.
ಅಲ್ಲ, ಸಣ್ಣ ಸಣ್ಣದು.
ಸಣ್ಣ ಸಣ್ಣದು ನಿಮಗೆ ಸಾಕಾಗ್ತದೆ.
ಹಾ
ಒಂದು ಒಮ್ಮೆ ತೆಗೆಯುವಾಗ ಒಂದು 7 8 10 ಸಿಗ್ತದೆ.
ಹಾ, ಎಲ್ಲಿಂದ ತಗೊಂಬಂದಿದ್ದು?
ಒಮ್ಮೆ ಸಾಂಬಾರು ಮಾಡ್ಲಿಕ್ಕೆ ನಿಮಗೆ ಯಾವುದಕ್ಕೂ ಅದು ಹಾಗೆ ಹುರಿದು ಮಾಡ್ಲಿಕ್ಕೆ ಆಗ್ತದೆ, ಪಲ್ಯ ಮಾಡ್ಲಿಕ್ಕೆ ಆಗ್ತದೆ, ಸಾಂಬಾರು ಮಾಡ್ಲಿಕ್ಕೆ ಎಲ್ಲದಕ್ಕೂ ಉಪಯೋಗ ಆಗ್ತದೆ.
ಎಲ್ಲಿಂದ ತಗೊಂಬಂದಿದ್ದು ನೀವು?
ಅದು ನಮ್ಮ ಮೈಸೂರಿನ ಒಬ್ಬ ಫ್ರೆಂಡ್ ಕೊಟ್ಟಿದ್ರು.
ಹೌದಾ, ಮೈಸೂರಿಂದ ತಂದಿರುವಂಥದ್ದಲ್ಲ.
ಅವರ ಬೀಜ. ಹೌದು,
ಪಿಂಕ್ ಆಗಿರೋ ಇದು ನಮ್ಮ ಮನೆಯಲ್ಲೂ ಕೂಡ ಈ ವೆರೈಟಿ ಇದೆ. ಅಲಸಂಡೆ ಕೂಡ ಹಾಕಿದ್ದಾರೆ.
ಅಲಸಂದೆ ಅದು ಅಲ್ಲ ಅಲ್ಲ, ಅದು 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 ಗಿಡದಲ್ಲಿ ಹಾಕುವಂತ ಗಿಡ ಅಲಸಂದೆ ಅಂತ.
ಇದೆ ಯಾವ್ದು ಮೀಟರ್ ಅಲಸಂಡೆ? ಲೋಕಲ್ ಮೀಟರ್ ಊರಿದೆ ಗಿಡ ಅಲಸಂಡೆ ಅಂತ ಹೇಳಿ.
ಹೌದು, ಅದು ನಮಗೆ ಹೆಚ್ಚು ಅದು ಮೊಳಕೆ ಬರಲಿಲ್ಲ, ಹಾಗೆ ಇಟ್ಟಿದ್ರೆ ಮತ್ತೆ ಅಲ್ಲಿ ಸೈಡಿಗೆ ಹಾಕಿ.
ಓ ಹಾ, ಆದ್ರೆ ಭಾರಿ ದಪ್ಪ ದಪ್ಪ ಆಗಿದೆ.
ಅದೇ ಅದೇ.
ಇಲ್ಲಿ ಹರಿವು ಹಾಕಿದ್ದಾರೆ. ಇದು ಜೀರಿಗೆ ಮೆಣಸ.
ಜೀರಿಗೆ ಮೆಣಸು ಇದರ ಸ್ವಲ್ಪ ಬಿಳಿ, ಅದರಲ್ಲಿ ಸಣ್ಣದು, ಇದು ಸ್ವಲ್ಪ ದೊಡ್ಡದು.
ಓ
ಇದರಲ್ಲಿ ಸಣ್ಣ ಊರಲ್ಲಿ ಅದು ಸಣ್ಣ ಸ್ವಲ್ಪ ಇರ್ತದೆ.
ಅಲ್ಲ. ಹಾ
ಅದಿದು ನೀವು ಒಣಗಿಸಿಟ್ರೆ ಯಾವುದಕ್ಕೂ ಉಪಯೋಗ ನಮ್ಮ ಬಾಕಿ ಮೆಣಸಿನ ಹಾಗೆ.
ಹಾ, ಕೆಂಪು ಹರಿವೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಂಬಾ ವೆರೈಟಿ ಇದೆ ಅಲ್ಲ ಹರಿವೆಯಲ್ಲಿ.
ಅದೇ ತುಂಬಾ ಅರಿವೆಯಲ್ಲಿ ಎಷ್ಟೋ ಒಂದು ನೂರಾರು ವೆರೈಟಿ ಇರ್ತದೆ.
ಹೌದು, ನಮ್ಮಲ್ಲಿರುವಷ್ಟು ವೆರೈಟಿ ಎಲ್ಲೂ ಇರ್ಲಿಕ್ಕಿಲ್ಲ ನೋಡಿ ಸ್ನೇಹಿತರೆ. ಇದು ಜಿಡೆ ರೀತಿಯಲ್ಲಿ ಆದದ್ದು ನೋಡಿ. ಇದು ಜಿಡೆ ಅಂತ ಹೇಳಿದ್ರೆ ಜಡೆ ಜಡೆ ಅಂತ ಹೇಳ್ತೇವಲ್ಲ ನೋಡಿ, ಎಷ್ಟು ದಪ್ಪ ಆಗಿದೆ.
ಅದು ಇದು ಬೇಗ ಹೂ ಬರುವುದಿಲ್ಲ.
ಹೌದು,
ಅದು ಬಾಕಿ ಬೇಕಾದ್ರೆ ಒಂದು ತಿಂಗಳು 2 ತಿಂಗಳೊಳಗೆ ಕೆಲವು ಹೂ ಬರ್ತದೆ.
Correct correct.
ಇದಕ್ಕೆ ಒಂದು 4 ತಿಂಗಳ ಮೇಲೆ ಆಯ್ತು ಈಗ.
ನೋಡಿ ಸ್ನೇಹಿತರೆ, ಇವರ ಮನೆಯ ಪಕ್ಕದಲ್ಲಿ ಅಂಗಳದ ಬದಿಯಲ್ಲಿ ನಿಮಗೆ ಕಾಣ್ತಿರ್ಬೋದು ಇದು ಮಲ್ಲಿಗೆ. ಎಷ್ಟಾಗ್ತದೆ ಮಲ್ಲಿಗೆ?
ಮಲ್ಲಿಗೆ ಈಗ ನಾವು ಈಗ ಒಂದು ಚೆಂಡು ಹತ್ತಿರ ಆಗ್ತದೆ ಈಗ. ಇದರಲ್ಲಿ ಒಂದು 20 22 ಗಿಡ ಈಗ, ಇನ್ನು ಈಗ ಜಾಸ್ತಿ ಮಾಡ್ಬೇಕುಂಟು ಅದು.
ಹಾ ಹಾ,
ಅದೊಮ್ಮೆ ನಾವು ಫಸ್ಟಿಗೆ ಟ್ರಯಲ್ ಆಗಿ ಮಾಡಿದ್ದೆ ಅಷ್ಟೇ.
ಅಲ್ಲ, ಇಲ್ಲಿ ನೋಡಿ ಸ್ನೇಹಿತರೆ, ಪೂರ್ತಿ ಮಲ್ಲಿಗೆಯನ್ನು ಹಾಕಿದ್ದಾರೆ ಸೈಡ್ ಕಾರ್ನರ್ ಅಲ್ಲಿ. ಅಂದ್ರೆ ಇದಕ್ಕೇನು ಮನಸ್ಸಿದ್ರೆ ಸಾಕಲ್ಲ ಇದೆಲ್ಲ ಮಾಡ್ಲಿಕ್ಕೆ,
ಅದು ಒಂದು ಮನಸ್ಸು ಪ್ರತ್ಯೇಕ ಬೇಕು, ಒಂದು ಸಾಧನೆ ಬೇಕು, ಅದು ಮನಸ್ಸು ಬೇಕು.
ಮನಸ್ಸು ಬೇಕು.
ನಮ್ಮ ಈ ಟಿವಿ ನೋಡುವ, ಧಾರಾವಾಹಿ ನೋಡುವ ಸಮಯದಲ್ಲಿ ನಾವು ಇದನ್ನು ಮಾಡಿದ್ರೆ ಆಯ್ತು.
ಹಾ,
ಆರೋಗ್ಯಕ್ಕೆ ಒಳ್ಳೆಯದು, ಮನಸ್ಸಿಗೆ ಒಳ್ಳೆಯದು, ಪರಿಸರಕ್ಕೆ ಒಳ್ಳೆಯದು.
ಅಲ್ಲ, ಕರೆಕ್ಟ್.
ಇದು ನೋಡಿ, ಇದೊಂದು 2 ವರ್ಷದಲ್ಲಿ ಈಗ ಈ ಪ್ರಾಯದ ಹಲಸಿನ ಮರ, ಹಲಸಿನ ಗಿಡ ಅಂತ ಹೇಳ್ಬೋದು, ಮರ ಅಂತ ಹೇಳೋದಕ್ಕೆ 2 ವರ್ಷ ಆಗ್ತದೆ ಅಷ್ಟೇ.
ಹಾ, ಹೌದು. ಹಾ,
ಈಗ ಈ ವರ್ಷದಲ್ಲಿ ನಾವು ಒಂದು 10-15 ಫಲ ಸಿಕ್ಕಿದೆ ನಮಗೆ. ಈಗ ಇನ್ನು ಈಗ ಒಂದು ಬೆಳೆದು ನಿಂತಿದೆ, ಈಗ ಆಯ್ತು, ಒಂದು ಈ ವಾರದಲ್ಲಿ ಕೊಯ್ಬೋದು ಅದನ್ನು.
ಅಲ್ಲ, ತೊಟ್ಟೆ ಕಟ್ಟಿಡಿದಿರಿ
ತೊಟ್ಟೆಗೆ ತೊಟ್ಟು ಯಾವ್ದಾದ್ರು ಅದಕ್ಕೆ ಈ ಹುಳ ಯಾವ್ದಾದ್ರು ಅದಕ್ಕೆ ಬರುವುದಕ್ಕೆ ತೊಟ್ಟೆ ಕಟ್ಟಿಡುದು.
ಅಲ್ಲ, ಬುಡದಲ್ಲಿ ಬೇರಿನ ಪಕ್ಕದಲ್ಲೇ ಆಗಿದೆ ನೋಡಿ ಅಲ್ಲ.
ಹೌದು, ಬೇವಿನ ಪಕ್ಕದಲ್ಲಿ. ಇದಕ್ಕೆ ಮೇಲೆಗೆ ಇರುತ್ತೆ ನೋಡಿ. ಈಗ ಇದರಲ್ಲಿ ವಾಪಸ್ ಈಗ ಆಗ್ತಾ ಉಂಟು.
ಹಾ ಹಾ, ಎಲ್ಲೆಲ್ಲೂ ಆಗ್ತದೆ.
ಎಲ್ಲ ಆಗ್ತದೆ. ಈಗ ಈಗ ಇದು ಫಸ್ಟ್ ಆದ್ದು, ಈಗ ಎರಡನೇ ರೌಂಡ್, ಈಗ ಅದು ಆಗ್ತಾ ಇರ್ತದೆ.
ಹಾ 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 ಹಾ
ಮತ್ತೆ ಅದು ಈಗ ಜಾಸ್ತಿ ಹಿಡಿಬೋದು, ಇದು ಮರದ ಇದು ಗಿಡ ಈಗ ಪ್ರಾಯ ಆಗ್ಲಿಲ್ಲ.
ಮನೆಗೆ ಬೇಕಾದಷ್ಟು ಒಂದು 4 ಗಿಡ ನೆಟ್ರೆ ಇಡೀ ವರ್ಷಕ್ಕೆ ಸಾಕಾಗ್ತದೆ
ಇನ್ನು ಧಾರಾಳ ಸಾಕು. ಮತ್ತೆ ಇದರ ತುಂಬಾ ರುಚಿಯಾಗಿ ಅದು ಪರಿಮಳ ಅಂದ್ರೆ ಒಂದು ಇದ್ರೆ ಇಲ್ಲಿ ಪರಿಸರಕ್ಕೆಲ್ಲ ಸಾಕು, ಅಷ್ಟು ಪರಿಮಳ ಬರ್ತದೆ.
ಅಲ್ವಾ? ಎಲ್ಲಿಂದ ತಗೊಂಡ್ಬಂದಿರೋದು?
ಜಾಕಣಿಲ್ ಅಂತ ಅವ್ರು ತುಂಬಾ ಫೇಮಸ್, ಎಲ್ಲ ಕಡೆ ಅವರದ್ದೇ ಸಪ್ಲೈ ಈಗ.
ಅಲ್ಲ, ಎಲ್ಲಿ ಕೊಟ್ಟರು ಅದು ಹಣ್ಣಾಗೆ ಆಗ್ತದೆ.
ಹಣ್ಣಾಗಿ ಖಂಡಿತ
ನಾನು ನೋಡಿದ್ದು ಒಂದು 5-6ನೇ ಕಡೆ ನೋಡ್ತಿರೋದು ನಾನು, ಎಲ್ಲಿ ತಗೊಂಡೋದ್ರು ಕೂಡ
ಹೌದು. ಮತ್ತೆ ಸರಿಯಾಗಿ ವಿವರಣೆ ಕೊಡ್ತಾರೆ, ಹೇಗೆ ನಡಬೇಕು ಹೇಗೆ ಮಾಡಬೇಕು ಅಂತ ಎಲ್ಲ.
ಅಲ್ವಾ?
ನೋಡಿ, ಇಲ್ಲಿಂದ ಜೇನು ಪೆಟ್ಟಿಗೆ ಇಟ್ಟಿದ್ದೇವೆ ನಾವು.
ಹಾ
ಈ ಜೇನು ಪೆಟ್ಟಿಗೆ ಉದ್ದೇಶ ಏನಂದ್ರೆ, ಒಂದನೇ ಇಲ್ಲಿ ನಮ್ಮ ಮಾಡುವ ಎಲ್ಲಾ ಕೃಷಿಗೆ ಚಟುವಟಿಕೆಗಳು ಪರಾಗಸ್ಪರ್ಶ.
ಹಾ
ಮೈನ್ ಬೇಕಾದ್ದು ಪರಾಗಸ್ಪರ್ಶ ಆಗದೆ ಯಾವುದು ಫಲಭರಿತ ಆಗುವುದಿಲ್ಲ.
ಹೌದು.
ಮತ್ತು ನಮ್ಮ ಖರ್ಚಿಗೆ ಪರಿಶುದ್ಧವಾದ ಜೇನು ಅಂತ ನಾವು ಇಲ್ಲಿ ಹುಡುಕ್ತಾ ಇರ್ತೇವೆ.
ಹಾ ಹೌದು
ಪೇಟೆಯಲ್ಲಿ ಹೋಗ್ತಾ ಅದು ಎಲ್ಲರೂ ಬ್ರ್ಯಾಂಡ್ ಹಾಕಿ ಬರ್ತಾರೆ, ನಮ್ದು ಪರಿಶುದ್ಧವಾದ ಜೇನು ಅಂತ.
ಹೌದು
ಅದು ಎಷ್ಟು ಪರಿಶುದ್ಧವಾಗಿ ಏನಿದೆ ನಮಗೆ ಗೊತ್ತಿಲ್ಲ, ನಾವು ಅಲ್ಲಿ ಅದರ ಮೂಲಕ್ಕೆ ಹುಡುಕಲಿಕ್ಕೆ ಹೋಗುದಿಲ್ಲ.
ಹೌದು ಹೌದು
ಅದರ ಮೂಲಕ್ಕೆ ಹುಡುಕದ ಬದಲು ನಮ್ಮಲ್ಲಿ ಮಾಡಿದ್ರೆ
ಅಲ್ಲ, ಅದಕ್ಕೊಂದು ಮಾಡಿದ್ರಿ.
ಅದಕ್ಕೆ ಮಾಡುವ ಅದು ನಮ್ಮ ಅದು ಗೊತ್ತಿರ್ತದೆ. ಅದು ಅದರೊಟ್ಟಿಗೆ ನಾವು ಸ್ವಲ್ಪ ಬೆರೆತಿ ಇರಬೇಕು.
ಹೌದು ಹೌದು
ಅದರ ಭಾಷೆ ನಮ್ಮ ಭಾಷೆ ಅದಕ್ಕೆ ಅರ್ಥ ಆಗ, ಅದರ ಭಾಷೆ ನಮಗೆ ಅರ್ಥ ಆಗಬೇಕು.
ಅಲ್ಲ,
ಹಾಗಿದ್ರೆ ಅದಕ್ಕೆ ನಮಗೆ ಕಚ್ಚುದು ಅದು ಅದರ ಕರ್ತವ್ಯ, ಅದರ ರಕ್ಷಣೆ ಬೇಕಾ ಮಾಡುವಂಥದ್ದು.
ಹೌದು ಹೌದು
ಅದಕ್ಕೆ ನಾವು ಬೇಕಾದ ರೀತಿಯ ರಕ್ಷಣಾ ಕವಚವನ್ನು ಹಾಕಿ ಜಾಗ್ರತೆ ಮಾಡಿದ್ರೆ ಏನಾಗುದಿಲ್ಲ.
ಹಾ ಅಲ್ಲ,
ಅದು ನಮ್ಮನ್ನೇನು ಅದು ನಾವು ಬೆಳೆಸ್ ಒಂದೊಂದು ಒಂದೊಂದು ಒಂದು ಪೆಟ್ಟಿಗೆ ಎರಡು ಪೆಟ್ಟಿಗೆ ಮನೇಲಿ ಎಲ್ಲರಿಗೂ ಇಡ್ಬೋದು.
ಆರಾಮ ಇಡ್ಬೋದು
ಅದಕ್ಕೆ ಜಾಗ ಎಕರೆ ಜಾಗ ಬಂದ್ರೆ 5 ಸೆನ್ಸ್ ಇಲ್ಲ 1 ಸೆನ್ಸ್ ಜಾಗ ಇದ್ದವರಿಗೂ ಮಾಡ್ಬೋದು.
ಅಲ್ಲ?
ಒಂದು ಮನಸ್ಸು ಬೇಕಷ್ಟೇ. ಮತ್ತೆ ಸ್ವಲ್ಪ ಅದನ್ನು ಸ್ವಲ್ಪ ರಿಸ್ಕ್ ಉಂಟು ಅದರಲ್ಲಿ, ಒಮ್ಮೆ ಕೈ ಹಾಕಿ ಇದು ಮಾಡ್ಬೇಕು.
ಹೌದು ಹೌದು ಹೌದು
ಅದು ಸ್ವಲ್ಪ ಈಗ ಟ್ರೈನಿಂಗ್ ಎಲ್ಲ ಸಿಗ್ತದೆ, ಎಲ್ಲ ಸಿಗ್ತದೆ. ಮತ್ತೆ ಸ್ವಲ್ಪ ಕಚ್ಚಿದ್ರೆ ಜೀವ ಹೋಗುದಿಲ್ಲ, ಮನುಷ್ಯರಿಗೆ ಒಳ್ಳೇದು ಅದು. ಒಂದೆರಡು ಕಚ್ಚಿದ್ರೆ ಉಂಟಲ್ಲ ನಮ್ಮ ಶರೀರದಲ್ಲಿ ಪ್ರತಿರೋಧ ಶಕ್ತಿ ಜಾಸ್ತಿ ಆಗ್ತದೆ.
ಹಾ ಕರೆಕ್ಟ್
ಆ ರೀತಿಯಂತ ವ್ಯವಸ್ಥೆ. ಜೇನು ಪ್ರತಿ ಪ್ರಕೃತಿಗೆ ಬೇಕೇ ಬೇಕು.
ಅಲ್ಲ
ಜೇನು ಸಂತತಿ ಯಾವಾಗ ನಾಶ ಆಯ್ತು ಅಂದ್ರೆ ಭೂಮಿ ನಾಶ ಆಗ್ತದೆ ಅಂತ ಅರ್ಥ.
ಅಲ್ಲ
ಒಂದು ಪೆಟ್ಟಿಗೆಯಿಂದ 10-15 ಕೆಜಿವರೆಗೂ ಬರ್ತಿತ್ತು.
ಹಾ ಹಾ
ಇಲ್ಲಂದ್ರೆ ಹೂವಿನ ಅಭಾವ ಇದ್ದಾಗ ಸ್ವಲ್ಪ ಸ್ವಲ್ಪ ಜೇನು ಸಂಗ್ರಹ ಜಾಸ್ತಿ ಕಡಿಮೆ ಆಗ್ತದೆ.
ಹಾ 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 ಹಾ
ಇಲ್ಲ ಒಂದು ಪೆಟ್ಟಿಗೆ ಸದಾ ನಾವು ಇದು ಅಡಿಕೆ ತೋಟ, ರಬ್ಬರು ಮತ್ತೆ ಈ ಹೂವಿನ ಬೇಕಾದಷ್ಟು ಸಂಗ್ರಹ ಇದ್ರೆ ನಿಮಗೆ ಒಂದು ವಾರಕ್ಕೆ ಒಂದು ಸರ್ತಿ ತೆಗಿಲಿಕ್ಕೆ ಆಗ್ತದೆ.
ಹಾ ಹಾ ಅಲ್ಲ, ಹೌದು
ಈಗ ನಮ್ಮ ಮನೆಯಲ್ಲಿ ಒಂದು ಜೇನು ಪೆಟ್ಟಿಗೆ ಇದ್ರೆ ಇಲ್ಲ ಸುತ್ತಲ ಪರಿಸರ ಎಲ್ರಿಗೂ ಅದು ಅಡಿಕೆ, ತೆಂಗು, ತರಕಾರಿ ಯಾವುದಕ್ಕೂ ಇದು ಪರಾಗಸ್ಪರ್ಶ ಮಾಡ್ತದೆ ಅದು.
ಕರೆಕ್ಟ್.
ಅದಕ್ಕೆ ನಾವು ನಮ್ಮದೇ ವಠಾರ ಅಂತ ಏನಿಲ್ಲ, ಎಷ್ಟು ದೂರಕ್ಕೂ ಒಂದು 1.5 ಕಿಲೋಮೀಟರ್ ವರೆಗೆ ಹೋಗಿ ಬರ್ತೇವೆ ಅದು, ಅದಕ್ಕೇನು ತೊಂದರೆ ಆಗುದಿಲ್ಲ.
ಹೌದು ಹೌದು ಹೌದು
ಪ್ರತಿಯೊಬ್ಬರು ಜೇನು ಸಾಕಿ, ಅದಿಲ್ಲ ನಿಮಗೊಂದು ಮೊಜಂಟಿಯಿಂದ ಬರ್ತದೆ, ಅದನ್ನು ಸಾಕ್ಬೋದು.
ಹೌದು.
ಅದು ಅದಕ್ಕೇನು ದೊಡ್ಡ ಮೇಂಟೆನೆನ್ಸ್ ಏನಿಲ್ಲ, ಅದು ಹಾಗೆ ಅದೇ ಬೆಳೀತಾ ಇರ್ತದೆ.
ಅದು ನಮ್ಮ ಮನೆಯಲ್ಲಿ ಇದೆ, ಅದು ನಮ್ಮ ಮನೆಯಲ್ಲಿ ತುಂಬಾ ಇದೆ.
ಅದೇ ಆ ರೀತಿ ಮಾಡಿದ್ರೆ ಮೊಜಂಟಿ ಜೇನು ಬೇಕಾದ ಅದು ಎಫ್ಡಿಟ್ ಆಗಿ ಅದು ನಿಮಗೆ ಮಳೆಗಾಲದಲ್ಲಿ ಅರ್ಜೆಂಟ್ ಇಲ್ಲ, ಮಳೆಗಾಲದಲ್ಲಿ ಬೇಕಾದ 8 ತಿಂಗಳಲ್ಲಿ ತೆಗಿಬಹುದು.
ಹ್ಮ್ ಹೌದು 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 ಕರೆಕ್ಟ್. ಅರ್ಜೆಂಟ್ ಇಲ್ಲ ಅದಕ್ಕೆ. ಹಾ
ಯಾವುದು ನಿಮಗೆ ಬೇಕು ಅಂತ ಆದ್ರೆ, ಇಲ್ಲ ನೀವು ಇದರಲ್ಲಿ ಬಾಟ್ಲಿ ಶೇಖರಣೆ ಮಾಡಬೇಕು ಅಂತ ಇಲ್ಲ, ಅದೇ ಫಿಕ್ಸ್ ಆಗಿರ್ತದೆ, ಅದು ತಿಂದು ಮುಗಲಿ.
ಹೌದು ಹೌದು ಹೌದು
ಇದೆಲ್ಲ ಮಳೆಗಾಲ ತಿಂದು ಮುಗಿಸ್ತದೆ.
ಹೌದು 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 ಹೌದು.
ಮತ್ತೆ ಸಕ್ಕರೆ ಪಕ್ಕ ನಾವು ಕೊಡ್ತಾ ಇರ್ಬೇಕು.
ಪ್ರತಿನಿತ್ಯ ಕೈತೋಟದ ಬಗ್ಗೆ ನೋಡುವಾಗ ಏನು ಅಂತ ಅನ್ನಿಸ್ಬೋದು. ಆದ್ರೆ ಪ್ರತಿಯೊಂದು ಕೈತೋಟದಲ್ಲೂ ಒಂದು ವಸ್ತು ಕಲೀಲಿಕ್ಕೆ ಇರ್ತದೆ. ಇವತ್ತು ನಾನು ತೋರಿಸಿರುವಂತದ್ದು ಕೈತೋಟದಲ್ಲಿ ವಸ್ತು ಏನು ಅಂತ ಹೇಳಿದ್ರೆ, ಕಮರ್ಷಿಯಲ್ ಆಗಿರುವಂತಹ ಪೆಪ್ಪರ್ ಅನ್ನು ಒಟ್ಟಿಗೆ ಬೆಳೆದಿದ್ದಾರೆ, ಕಮರ್ಷಿಯಲ್ ಆಗಿರುವ ಮಲ್ಲಿಗೆಯನ್ನು ಕೂಡ ಬೆಳೆದಿದ್ದಾರೆ, ಅದರೊಟ್ಟಿಗೆ ಎಲ್ಲ ತರಕಾರಿಗಳನ್ನು ಮಾಡಿದ್ದಾರೆ. ಅದಕ್ಕೆ ಬೇಕಾಗಿರುವಂತಹ ಕಂಬಗಳನ್ನು ಮಾಡಿ ಅದರ ಮುಖಾಂತರ ಕೈತೋಟಕ್ಕೆ ತೊಂಡೆಕಾಯಿ ಇದಕ್ಕೆಲ್ಲ ಬೇಕಾಗಿರುವಂತಹ ಸಿಸ್ಟಮ್ ಅನ್ನು ಮಾಡಿದ್ದಾರೆ. ಅದರಿಂದಾಗಿ ನೀವು ಯಾರ್ಯಾರು ಇದನ್ನೆಲ್ಲ ಫಾಲೋ ಮಾಡ್ತೀರಿ, ನೀವು ಇದನ್ನೆಲ್ಲ ಕ್ಲೀನ್ ಆಗಿ ನೋಡಿ ಮತ್ತು ನಿಮ್ಮ ಸಂಬಂಧಿಕರಿಗೆ, ಪರಿಚಯಸ್ಥರಿಗೆ, ಇಲ್ಲ ಗ್ರೂಪ್ಗಳಿಗೆ ಇದನ್ನು ಶೇರ್ ಮಾಡಿ. ಸರ್, ಈ ರೀತಿ ಒಂದು ನಮಗೆ ಒಂದು ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಿ ಮತ್ತು ಸರಳವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀರಿ, ಜನರ ಅರ್ಥ ಆಗುವಾಗೆ. ನಿಮಗೆ ನಮ್ಮ ಚಾನಲ್ ಕಡೆ ಧನ್ಯವಾದಗಳು ಸರ್.
ನಮಸ್ಕಾರ ನಿಮಗೂ. ಮತ್ತೆ ನಿಮ್ಮ Sampoorna Sahaja Krishi YouTube channel ನಾವು ತುಂಬಾ ಸಮಯ ನೋಡ್ತಾ ಇದ್ದೇನೆ. ಅದರಲ್ಲಿ ಅದರಲ್ಲಿ ಬರುವ ವಿವರ ನಿಮ್ಮದು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಯಾಕೆಂದ್ರೆ ಇದು ಹೊಸ ಕೃಷಿ ಮಾಡುವವರಿಗೆ ಒಂದು ನಿಮಗೆ ಒಂದು ಮಾಹಿತಿ ತುಂಬಾ ಉಪಯೋಗ ಬರ್ತದೆ ಅದು. ಮತ್ತೆ ಬೇರೆ ಬೇರೆ ಕಡೆಯಲ್ಲಿ ನೀವು ಅವರನ್ನು ಸಂದರ್ಶನ ಮಾಡಿ ಅವರ ಬಗ್ಗೆ ನೀವು ನಮಗೆ ತಿಳಿಸುವಾಗ ನಮಗೊಂದು ಹೊಸ ಹುರುಪು ಬರ್ತದೆ, ಅಂದ್ರೆ ವಸ್ತು ಮಾಡುವ ಅಂತ.
ಹೌದು.
ಅಂದ್ರೆ ಅದು ಎಲ್ರಿಗೂ ಬರುವುದಿಲ್ಲ ಅದು.
ಹೌದು.
ಅದು ಬೇರೊಬ್ಬರ ನೋಡುವಾಗ ನಮಗೇನು ಮಾಡಬಾರ್ದು ಇಲ್ಲಿ, ಆ ರೀತಿ ಒಂದು ಹುರುಪು ಬರ್ತದೆ.
ಹೌದು.
ಅದಕ್ಕೂ ಆ ಒಂದು ನಿಮ್ಮ ಚಾನಲ್ ತುಂಬಾ ಸಹಕಾರಿಯಾಗಿದೆ. ಇನ್ನು ಹೆಚ್ಚು ಹೆಚ್ಚಾಗಿ ಅದು ನಿಮ್ಮ ಚಾನಲ್ ನೋಡುವಂತಾಗ್ಲಿ, ಮತ್ತೆ ಹೆಚ್ಚು ಹೆಚ್ಚು ವಿಷಯಗಳು ಎಲ್ಲ ಜನರಿಗೆ ತಲುಪುವಂತಾಗಲಿ ಅಂತ ಹೇಳಿ ಧನ್ಯವಾದ ಹೇಳ್ತೇನೆ ನಿಮಗೆ ಎಲ್ಲರಿಗೂ.
ಧನ್ಯವಾದಗಳು.